ಚಪ್ಪ ಪೋಲಿ ಚಪ್ಪ ಪೋಲಿ ನಿಂದ ದಾದ. ಚಪ್ಪ ಪೋಲಿ ನಿಂದ ದಾದ. ಸಿಕ್ಕಲೆ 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 ಸಿಕ್ಕಲೆ. ಬಾಯ್.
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 ಏನು ತಿಂತಾ ಇದೆಯಾ? ಏನದು? ಇದು ನವಣೆ. ಸೊ ಇದು ಕೆನರಿ ಸೀಡ್ಸ್ ಅಂತೆ. ಇದು ಏನ್ರಿ? ಇದು ಓಟ್ಸು, ಇದು ಬಾರ್ಲಿ, ಇದು ಪ್ಯಾಡಿ ಭತ್ತ, ಇದು ಸನ್ಫ್ಲವರ್ ಸೀಡ್ಸು. ಸೊ ಇದು ಕುಸುಬ, ಕುಸುಂಬ ಅಂತೆ. ಸೊ ಇಷ್ಟೆಲ್ಲ ತಂದಿದ್ದಾರೆ ಖರ್ಚು ಮಾಡಿ. ನಾವು ಪಿಜ್ಜಾ ಬರ್ಗರ್ ಕೇಳಿದ್ರೆ ನಮಗೆ ತರೋದಕ್ಕೆ ಆಗೋದಿಲ್ಲ. ಇವ್ರಿಗೆ ಮಾತ್ರ ನೋಡಿ, ಇಷ್ಟಕ್ಕೆಲ್ಲ ಒಂದು 2500 ಆಗೈತಂತೆ. ಅವರ ಪಕ್ಷಿಗೆ ಅವ್ರು ಹಾಕೋತಾ ಇದ್ದಾರೆ.
Hi everyone, welcome back to my YouTube channel Roopasridhar ವ್ಲಾಗ್ಸ್ಗೆ ಸ್ವಾಗತ. ಸೊ ಇವತ್ತು ಶನಿವಾರ ಶನಿವಾರ ವ್ಲಾಗ್ನ ಶುರು ಮಾಡಿದ್ದೀನಿ ನಾನು. ನೀವು ಶುಕ್ರವಾರದ ವಿಡಿಯೋ ನೋಡಿದ್ದೀರಾ. ಸೊ ಇದು ಕಂಟಿನ್ಯೂಷನ್ ವ್ಲಾಗ್ ಅಂತಲೇ ಹೇಳ್ಬಹುದು ಶನಿವಾರದ್ದು. ಸೊ ಬೆಳಿಗ್ಗೆನೇ ನಾನು ಪಲಾವ್ನ ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ಪೂಜೆ ಎಲ್ಲ ಮುಗಿಸಿ ಸ್ವಲ್ಪ ಹೊರಗಡೆ ಹೋಗೋಣ, ಸ್ವಲ್ಪ ಗ್ರೋಸರಿ ಐಟಮ್ಸ್ಗಳೆಲ್ಲ ತರೋಣ ಅಂತೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿದೆ. ಬಟ್ ಅದೆಲ್ಲ ಉಲ್ಟಾ ಪಲ್ಟಾ ಆಯಿತು. ಸೊ ಏನೆಲ್ಲ ಆಯಿತು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡಿ. ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಅಪ್ಪು ಮಾತಾಡೋದ್ರ ಬಗ್ಗೆ ತುಂಬಾ ಖುಷಿಪಟ್ರಿ. ತುಂಬ ಮುದ್ದಾಗಿ ಮಾತಾಡ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಪ್ರತಿಯೊಂದು ವಿಡಿಯೋದಲ್ಲಿ ಅವನ್ನ ತೋರಿಸಿ ಅಂತೇಳಿ ಕೇಳ್ತಾಯಿದ್ರಿ. Thank you so much ನಿಮ್ಮ ಈ ಒಂದು ಪ್ರೀತಿಗೆ, ಕಮೆಂಟ್ಗೆ. ಕೆಲವೊಂದು ಟೈಮ್ ಅವನು ಮಾತಾಡ್ತಾನೆ, ನಾನು ಕ್ಯಾಮ್ರಾ ಆನ್ ಮಾಡಿದ್ರೆ ಸಾಕು ಅವನು ಮಾತು ನಿಲ್ಲಿಸ್ಬಿಡ್ತಾನೆ. ಸೊ ಹಾಗಾಗಿ ಅವನಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಅವನು ಮೊಬೈಲು ನಾನು ಕ್ಯಾಮ್ರಾ ಆನ್ ಮಾಡಿದಾಗ ಮಾತಾಡ್ತಾನೆ, ಇಲ್ಲಾಂದರೆ ಮಾತಾಡಲ್ಲ, ಮೊಬೈಲ್ನ ತಳ್ತಾನೆ. ಸೊ ಆ ರೀತಿ ಕೆಲವೊಂದು ಕ್ಯಾಪ್ಚರ್ ಮಾಡ್ತೀನಿ ಮಾತಾಡೋಂಥದ್ದನ್ನ. ಸೊ ಟಿಫನ್ಗೆ ನಾನಿವತ್ತು ಆಲ್ರೆಡಿ ಹೇಳಿದ್ನಲ್ಲ, ಪಲಾವ್ನ ಮಾಡ್ತಾಯಿದ್ದೀನಿ ಸಿಂಪಲಾಗಿ. ಇದ್ರ ರೆಸಿಪಿ ಕೂಡ ನಾನು ಆಲ್ರೆಡಿ ಹಾಕಿದ್ದೀನಿ ಶಾರ್ಟ್ನಲ್ಲಿ, ನೀವು ಬೇಕಾದ್ರೆ ನೋಡಬಹುದು. ಸಿಂಪಲಾಗಿ ಬೇಗನೆ ಮಾಡುವಂಥದ್ದು. ಇವತ್ತು ಸ್ವಲ್ಪ ತರಕಾರಿ ಎಲ್ಲ ತರಿಸ್ಬೇಕು. ಸೊ ಹಸ್ಬೆಂಡ್ ಹೋಗಿ ತರ್ತಾರೆ, ನಾನು ವಾರಕ್ಕೆ ಒಂದು ಸಲ ತರಿಸ್ತೀನಿ. ನಾವು ಬರ್ಡ್ಸ್ನ ಸಾಕಿರೋದ್ರಿಂದ ಸೊ ಪಕ್ಷಿಗಳಿಗೂ ಬೇಕಾಗುತ್ತೆ. ಈಗ ಕ್ಯಾರೆಟು, ಬೀಟ್ರೋಟು, ಬೀನ್ಸು ಅವ್ರು ಎಲ್ಲ ಥರದ್ದು ಹಾಕ್ತಾರೆ. ಸೊ ಹಾಗಾಗಿ ಜಾಸ್ತಿನೇ ತರಿಸ್ತೀನಿ ನಾನು. ಸೊ ನಮಗೂ ಬೇಕಲ್ವ, ಟಿಫನ್ ಬಾಕ್ಸ್ಗೆ ಅವಳಿಗೆ ಬೇಕಾಗುತ್ತೆ. ಹಾಗಾಗಿ ನಾನು ಒಂದೇ ಸಲ ತರಿಸ್ಬಿಟ್ಟಿದ್ದೀನಿ. ಸೊ ಅದು ಮಧ್ಯ ಒಂದು ಗುರುವಾರ ಶುಕ್ರವಾರದಂಗೆ ಖಾಲಿ ಆಗ್ಬಿಡುತ್ತೆ. ನಾನು ಏನು ತರಕಾರಿ ತರಿಸ್ತೀನಿ ಅದು ಒಂದು 5 ಡೇಸ್ ಒಳಗಡೆ ಮುಗಿಸ್ಬಿಡ್ತೀನಿ. ಅದು ಯಾಕಂದರೆ ಪಕ್ಷಿಗಳಿಗೂ ಹಾಕ್ತಾರಲ್ಲ, ಎರಡು ಟೈಮು ಹಾಕ್ತಾರೆ. ಸೊ ಹಾಗಾಗಿ ಬೇಗನೆ ಖಾಲಿ ಆಗಿಬಿಡುತ್ತೆ. ಈ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪೆಲ್ಲ ವಾರಕ್ಕೊಂದು ಸಲ ಹಸ್ಬೆಂಡು ಮಾರ್ಕೆಟ್ಗೆ ಹೋಗ್ತಾರೆ. ಸೊ ಅಲ್ಲಿಂದ ತಂದುಬಿಡ್ತಾರೆ, ಅಲ್ಲೆಲ್ಲ ಕಡಿಮೆ ಇರುತ್ತಲ್ಲ, ಹಾಗಾಗಿ ಅದನ್ನೇ ನಾನೆಲ್ಲ ಬಿಡಿಸಿ ಎತ್ತಿಟ್ಕೊಂಡಿರ್ತೀನಿ. ಒಂದು ವೀಕ್ಲಿ ಬರುತ್ತೆ, ಕರೆಕ್ಟಾಗಿ ಆಗುತ್ತೆ. ಸೊ ಹಾಗೆ ನಾವು ಬರ್ಡ್ಸೆಲ್ಲ ಸಾಕಿರೋದ್ರಿಂದ ನಮ್ಮನೆ ಒಂಥರ ಲವ್ ಬರ್ಡ್ ಸಾಮ್ರಾಜ್ಯ ಅಂತಲೇ ಹೇಳ್ಬಹುದು. ತುಂಬಾ ಟೈಮ್ ಸ್ಪೆಂಡ್ ಮಾಡ್ತಾರೆ ನನ್ನ ಹಸ್ಬೆಂಡು. ಈಗ ಮರಿಯಾಗಿರೋದ್ರಿಂದ ಅವ್ರಿಗೇನೋ ಒಂಥರ ಖುಷಿ, ನನಗೂ ಕೂಡ ಖುಷಿ. ನೋಡಿ, ಇಷ್ಟು ತರಕಾರಿ ತಂದಿದ್ದಾರೆ. ಸೊ ಇವತ್ತು ಮಧ್ಯಾಹ್ನಕ್ಕೆ ಸೊಪ್ಪು ತಂದಿದ್ದಾರೆ ಬಸ್ಸಾರಿಗೆ ಅಂತೇಳಿ. ಮೊಳಕೆ ಕಾಳಿದೆ ಹೇಗಿದ್ರು, ಸೊ ಮೊಳಕೆ ಕಾಳು ಸೊಪ್ಪನ್ನ ಹಾಕಿ ಬಸ್ಸಾರು ಮಾಡೋದು ಮಧ್ಯಾಹ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಳ್ಳು ಕಂಡಂಗೆ ಕಾಣುತ್ತೆ ಕ್ಯಾಮ್ರಾದಲ್ಲಿ, ಎಳ್ಳು ಥರ. ಇದು ನವಣೆನಾರು ಇದು? ಇದು ನವಣೆ. ಸೊ ಇದು ಕೆನರಿ ಸೀಡ್ಸ್ ಅಂತೆ. ಇದು ಏನ್ರಿ ಇದು? ಓಟ್ಸು. ಇದು ಬಾರ್ಲಿ, ಇದು ಪ್ಯಾಡಿ ಭತ್ತ, ಇದು ಸನ್ಫ್ಲವರ್ ಸೀಡ್ಸು. ಸೊ ಇದು ಕುಸುಬ, ಕುಸುಂಬ ಅಂತೆ. ಸೊ ಇಷ್ಟೆಲ್ಲ ತಂದಿದ್ದಾರೆ ಖರ್ಚು ಮಾಡಿ. ಓ, ಪಿಜ್ಜಾ ಬರ್ಗರ್ ಕೇಳಿದ್ರೆ ನಮಗೆ ತರೋದಕ್ಕೆ ಆಗೋದಿಲ್ಲ, ಇವ್ರಿಗೆ ಮಾತ್ರ ನೋಡಿ ಇಷ್ಟಕ್ಕೆಲ್ಲ ಒಂದು 2500 ಆಗೈತಂತೆ. ಅವರು ಪಕ್ಷಿಗೆ ಅವ್ರು ಹಾಕೋತಾ ಇದ್ದಾರೆ.
ಚಪ್ಪಪೋಲಿ ಚಪ್ಪಪೋಲಿ ನಿಂಗ ದಾದ ಚಪ್ಪಪೋಲಿ ನಿಂಗ ದಾದ ಚಿಕ್ಕಲೆ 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 ಚಿಕ್ಕಲೆ. ಬಾಯ್
ಬಾಯ್. ನಾನು ತುಂಬ ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಏನೇನು ಹಾಕ್ತಾರೆ ಬಡ್ಸ್ಗೆ ಅಂತೇಳಿ. ನೋಡಿ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಸೊ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಹೇಗೆ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ನನ್ನ ಹಸ್ಬೆಂಡು. ಆ ಪಕ್ಷಿನ ಮಾತ್ರ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ಯಾಕೆ ಅಂದರೆ ಈಗ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ, ಬರ್ಡ್ಸು ಮೊಟ್ಟೆ ಹಾಕಿ ಮರಿಯಾಗಿದೆ. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಕೇರಿಂಗ್ ಜಾಸ್ತಿ ಮಾಡ್ತಾಯಿದ್ದಾರೆ, ಜಾಸ್ತಿ ಟೈಮ್ ಕೊಡ್ತಾಯಿದ್ದಾರೆ. ಏನೋ ಒಂಥರ ನಾನು ರೇಗಿಸ್ತಾ ಇರ್ತೀನಿ ಹಂಗೂ, ಸೊ ಬಾಣಂತನ ಮಾಡ್ತಾಯಿದ್ದೀರಾ ಅಂತೇಳಿ. ಸೊ ಹಾಗಾಗಿ ನಗ್ತಾರೆ ಅವರು, ನಿಂದು ಇದೇ ಆಗೋಯ್ತು ಬರೀ ಅಂತ. ಸೊ ಅವೊಂಥರ ಖುಷಿ, ಮನೇಲಿ ಏನೋ ಒಂದು ಹೊಸ ಜೀವ ಬಂದಂಗೆ ಖುಷಿ ಅನಿಸುತ್ತೆ ಅವನ್ನೆಲ್ಲ ನೋಡಿದ್ರೆ. ಸೊ ಇವತ್ತು ನೆಕ್ಸ್ಟ್ ಡೇ ನಾನು ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ, ಭಾನುವಾರದ ಲಾಗು. ಮಧ್ಯಾಹ್ನಕ್ಕೆ ಮಟನ್ ಸಾಂಬಾರು ಮಾಡಿದೆ. ಸೊ ಮಟನ್ ಚಾಪ್ಸು, ಮಟನ್ ಸಾಂಬಾರು, ಹಾಗೆ ನೈಟ್ಗೆ ಚಪಾತಿನ ಮಾಡ್ತಾಯಿದ್ದೀನಿ.
ಸೊ ಜಾಸ್ತಿ ಕಂಟಿನ್ಯೂಸ್ ಆಗಿ ವ್ಲಾಗ್ನ ಮಾಡೋಕ್ಕಾಗ್ತಾಯಿಲ್ಲ, ಕ್ಷಮೆ ಇರಲಿ. ಏನಾಗಿದೆ ಅಂದರೆ, ಶನಿವಾರ ನೈಟು ನನ್ನ ಮಗಳಿಗೆ ಫೀವರ್ ಶುರು ಆಯಿತು. ನಾನು ಹೇಳಿದ್ನಲ್ಲ, ಸೊ ಇದು ಸ್ವಲ್ಪ ಗ್ರಾಸರಿ ಶಾಪಿಂಗ್ ಇದೆ ಅಂಥೇಳಿ. ಸೊ ನನ್ನ ಹಸ್ಬೆಂಡ್ ಏನು ಮಾಡಿದ್ರು, 6 ಗಂಟೆ 6:30 ಆಗಿದೆ ಟೈಮು ಸಂಜೆ. ಆ ಟೈಮಲ್ಲಿ ಅವಳನ್ನ ಕರ್ಕೊಂಡು ಹೋಗಿದ್ದಾರೆ, ನಾನೇ ತೊಗೊಬಂದ್ಬಿಡ್ತೇನೆ ಅಂತೇಳಿ. ಸೊ ಗಾಡೀಲಿ ಹೋಗಿ ಬಂದಿದ್ದಾಳಲ್ಲ, ಅವಳಿಗೆ ಸ್ವಲ್ಪ ಶೀತ ಥರ ಆಗ್ಬಿಟ್ಟಿದೆ, ಥಂಡಿ ಥರ ಆಗಿ ನೈಟಿಗೆ ಜ್ವರ ತುಂಬಿಕೊಳ್ತು. ಸೊ ಸಂಡೇ ಮನೇಲೇ ಇರೋವಂಥ ಸಿರಪ್ನೇ ಹಾಕಿದೆ, ಬಟ್ ಅದು ಬಿಟ್ಟು ಬಿಟ್ಟು ಬರ್ತಿದೆ ಜ್ವರ. ಸೊ ನಾಳೆ ಸೋಮವಾರ ಕರ್ಕೊಂಡೋಗಿ ತೋರಿಸೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you so much.